ಸರಿ ಸರಿ, ಹಾಗಾದ್ರೆ ಎಲ್ಲದಕ್ಕೂ ಓಕೆ ಅಲ್ವಾ? ಹಾಗಾದ್ರೆ ಈ ಮನೇಲಿ ನೀವು ಉಳ್ಕೊಳ್ಳೋದಕ್ಕೆ ರೆಡಿ ಅಂತ ಅಂದ್ರೆ ನಾನು ಈಗಲೇ ನಮ್ಮ ಮುನಿಯಪ್ಪನ ಕರೆಸ್ತೀನಿ, ನಿಮಗೆಲ್ಲ ವ್ಯವಸ್ಥೆನೂ ಮಾಡಿಸ್ತೀನಿ, ಸರಿನಾ? ಹಾ ಸರಿ ಮೇಡಮ್, ನಿಮ್ಮಿಂದ ತುಂಬಾ ಅಂದ್ರೆ ತುಂಬಾನೇ ಉಪಕಾರ ಆಯಿತು ಮೇಡಮ್. ನೀವು ನಮಗೆ ಎಷ್ಟು ಸಹಾಯ ಮಾಡ್ತಾ ಇದ್ದೀರಾ ಅಂತ ನಿಮಗೆ ಇದು ಅಂದಾಜಿಲ್ಲ ಅನ್ಸುತ್ತೆ, ಬಟ್ ನಮಗೆ ತುಂಬಾನೇ ತುಂಬಾನೇ ಹೆಲ್ಪ್ ಮಾಡ್ತಾ ಇದ್ದೀರಾ ನೀವು. ಇವತ್ತೇನಾದರೂ ನೀವು ಇರಲಿಲ್ಲ ಅಂತಂದಿದ್ರೆ ನಾವೆಲ್ಲಿ ಮಲ್ಕೊಳ್ಳೋದು? ಯಪ್ಪ, ನಾವು ಬೇರೆ ರೋಡ್ನ ಎಲ್ಲೋ ಕನ್ಫ್ಯೂಸ್ ಮಾಡ್ಕೊಂಡ್ವಿ ಅನ್ಸುತ್ತೆ. ಇದು ಯಾವುದೋ ಹಾಳು ಮನೆ ಹತ್ರ ಬೇರೆ ಬಂದ್ಬಿಟ್ಟಿದೀವಿ. Thank you madam, thank you, ನಿಮ್ಮಿಂದ ತುಂಬಾನೇ ಉಪಕಾರ ಆಯಿತು.
<laughs> ಮುಂದೆ ಎಲ್ಲ ಚೆನ್ನಾಗೇ ಗೊತ್ತಾಗುತ್ತೆ, ಯಾರು ಯಾರಿಗೆ ಯಾವಾಗ ಯಾವ ಟೈಮಲ್ಲಿ ಸಹಾಯ ಮಾಡ್ತಾರೆ ಅಂತ. <laughs>
ಏನು ಹೇಳ್ತಿದ್ದೀರಾ ಮೇಡಮ್? ಯಾರು ಯಾರಿಗೆ ಯಾವಾಗ ಹೇಗೆ ಸಹಾಯ ಮಾಡ್ತಾರೆ? ನೀವಲ್ವಾ ನಮಗೆ ಸಹಾಯ ಮಾಡ್ತಿರೋದು? ನಿಮ್ಮಿಂದ ತುಂಬಾ ಉಪಕಾರ ಆಯಿತು ಮೇಡಮ್ ಅಂತ ಹೇಳ್ತಾ ಇದ್ದೀವಿ. ಆದರೆ ನೀವೇನು ಮಾತಾಡ್ತಾ ಇದ್ದೀರಾ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಇದ್ಯಾಕೋ ಸರಿ ಕಾಣಿಸ್ತಿಲ್ಲ ಅಂತ ಅನಿಸ್ತಾ ಇದೆ ನನಗೆ.
ಏ ಹುಡ್ಗ, ನಿನ್ನ ಮಾತು ಹಿಡ್ತದಲ್ಲಿರ್ಲಿ, ಯಾರ ಜೊತೆ ಮಾತಾಡ್ತಿದ್ದೀನಿ ಅಂತ ನಿಗಾ ಇರ್ಲಿ. ನನ್ನ ಮಾತಿನ ಅರ್ಥ ಬೇರೆ, ಅರ್ಥ ತಿಳಿಯದೆ ವ್ಯರ್ಥ ಸಲ್ಲಾಪ ಮಾಡ್ತಾ ಇದೀಯಾ ನೀನು.
ಅಯ್ಯೋ ಮೇಡಮ್, ಕೋಪ ಮಾಡ್ಕೋಬೇಡಿ ಮೇಡಮ್. ನೀವು ನಮಗೆ ಮಾತಾಡಿದ ಅರ್ಥ ಆಗಿಲ್ಲ ಅಂತ ಅವನ ಮಾತಿನ ಅರ್ಥ ಅಷ್ಟೇ ಮೇಡಮ್. ಅಲ್ಲ, ನೀವು ನಮಗೆ ಸಹಾಯ ಮಾಡ್ತಿದ್ದೀರಾ ಅಲ್ವಾ, ಹಾಗಾಗಿ ನಾವು ಈ ಥರ ಮಾತಾಡ್ಬೇಕಾಯ್ತು. ಸಾರಿ ಮೇಡಮ್, ಅವನಿಗೇನು ಗೊತ್ತಾಗಲ್ಲ, ತುಂಬ ತರಲೆ ತಮಾಷೆ ಮಾಡ್ತಿರ್ತಾನೆ. ಸಾರಿ ಸಾರಿ, ಪ್ಲೀಸ್ ಕೋಪ ಮಾಡ್ಕೋಬೇಡಿ ಪ್ಲೀಸ್ ಮೇಡಮ್. ನಾವಿಲ್ಲೇ ಉಳ್ಕೋತೀವಿ, ಅವಕಾಶ ಮಾಡಿಕೊಡಿ.
ಏ ರಾಜು, ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ವೇನೋ ನಿನಗೆ? ಎಲ್ಲ ಹತ್ರನೂ ತಮಾಷೆ ತರಲೆ ಮಾತಾಡ್ಕೊಂಡು ಬರೀ ಟೈಮ್ ಪಾಸ್ ಮಾಡ್ತೀಯಾ? ಸುಮ್ಮನೆ ಸ್ವಲ್ಪ ಹೊತ್ತು ಇರ್ತೀಯಾ?
ಹಾ ಸರಿ, ಈ ಹುಡುಗ ಮಾತಾಡೋ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಡು ನಿಮ್ಮನ್ನೆಲ್ಲ ಆಚೆ ಇಡೋಷ್ಟು ಕ್ರೂರಿ ನಾನಲ್ಲ. ಏನೋ ಪಾಪ ಹುಡುಗರು ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ, ಇಷ್ಟೊತ್ತಲ್ಲಿ ಎಲ್ಲಿ ಹೋಗ್ತಾರೆ, ಎಲ್ಲೋ ಹೋಗ್ಬಿಟ್ಟು ಕಾಡು ಪ್ರಾಣಿಗಳಿಗೆ ಬಲಿ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ನಿಮಗೆ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿದ್ರೆ ನಿಮ್ಮ ಮಾತು ಮಿತಿ ಮೀರ್ತಾ ಇದೆ. ಹುಷಾರ್, ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಿಮ್ಮ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ. ನಾನು ಮರಿಯಪ್ಪನ್ನ ಕಳಿಸ್ತೀನಿ, ನೀವು ಅವನ ಜೊತೆ ಮಾತಾಡಿ ಮನೆ ಒಳಗೆ ಹೋಗಿ.
Okay madam, thank you so much. ಇವ್ರು ಮಾತಾಡಿದ್ದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಿ ಮೇಡಮ್, ನಿಮ್ಮಿಂದ ತುಂಬಾನೇ ಉಪಕಾರ ಆಗ್ತಾ ಇದೆ. Thank you.
ಅಮ್ಮೋರೆ, ಏನಮ್ಮೋರೆ ಬರೋ ಕೇಳಿದ್ರಲ್ಲ?
ನೋಡು ಮರಿಯಪ್ಪ, ಈ ಹುಡುಗರು ಇಲ್ಲಿ ಉಳ್ಕೋಬೇಕು ಅಂತ ಬಂದಿದ್ದಾರೆ. ಇವರಿಗೆ ಉಳ್ಕೊಳ್ಳೋ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊ ಬಂದಿದ್ದೀನಿ. ವ್ಯರ್ಥ ಸಲ್ಲಾಪ ಮಾಡಿ ನಿನ್ನ ಬುದ್ಧಿವಂತಿಕೆಯಿಂದ ಏನಾದರೂ ಮಾಡೋ ಮುಂಚೆ ನಾನು ಯಾರು ಅನ್ನೋದನ್ನ ಸ್ವಲ್ಪ ನೆನ್ಸ್ಕೋ, ಗೊತ್ತಾಯ್ತಾ ಮರಿಯಪ್ಪ? ತಲೆ ಹರಟೆ ಮಾಡದೆ ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಡು.
ಅಯ್ಯೋ ಅಮ್ಮೋರೆ, ಸರಿ ಸರಿ, ನೀವು ಹೇಳಿದಾಗೆ ಮಾಡ್ತೀನಿ. ನಾನೀಗ ಯಾಕೆ ವ್ಯರ್ಥ ಸಲಪ ಮಾಡೋ ಬುದ್ಧಿ? ನೀವು ಹೇಳಿದ್ದನ್ನ ನಾನು ಮಾಡೋದಷ್ಟೇ ಅಲ್ವಾ ಅಮ್ಮೋರೆ, ನನ್ನ ಕೆಲಸ ಅಷ್ಟೇ ಮಾಡ್ತೀನಿ. ಬನ್ನಿ ಬನ್ನಿ, ನಿಮಗೆ ಉಳ್ಕೊಳ್ಳೋಕೆ ರೂಮು ಎಲ್ಲಾನು ತೋರಿಸ್ತೀನಿ ಬನ್ನಿ.
<laughs>
ನಾನು ತೋಡಿದ ಗುಂಡೆಗೆ ಸರಿಯಾಗೇ ಬಿದ್ರು. ಇಷ್ಟು ದಿನ ನನ್ನ ಸೇಡಿನ ಜ್ವಾಲಾಮುಖಿ ಸಿಡಿಯೋ ಥರ ಆಗಿದೆ. ಇದಕ್ಕೆಲ್ಲ ಇವಾಗ ಆರಂಭ ಶುರು ಆಗಿದೆ. ಇವರಿಂದ ಮೊದಲನೇ ಹೆಜ್ಜೆ ಇಡಬೇಕಾಗಿದೆ. ನನ್ನ ಮನೆಗೆ ಪ್ರವೇಶ ಮಾಡಿಸುವುದಷ್ಟೇ ನನ್ನ ಕೆಲಸ. ಹೋಗುವಾಗ ನೀವು ನಿಮ್ಮ ನಿರ್ಧಾರದ ಮೇಲೆ ಹೋಗಿರಬೇಕು. ಆದರೆ ಹೊರಗೆ ಬರುವಾಗ ನನ್ನ ನಿರ್ಧಾರ ಇಲ್ಲದೆ ಅಲ್ಲಿಂದ ನಿಮ್ಮ ಕಾಲು ಕೂಡ ಆಚೆ ಇಡಲು ಸಾಧ್ಯವಿಲ್ಲ. ಸೇಡಿನಲ್ಲಿ ಕುದ್ದು ಕುದ್ದು ಕೆಂಡವಾಗಿರುವ ಈ ನನ್ನ ಆತ್ಮಕ್ಕೆ ನನ್ನ ಸೇಡು ತೀರಿದ ಮೇಲೇನೆ ನಾನು ಇಲ್ಲಿಂದ ಹೋಗೋದಕ್ಕೆ ಸಾಧ್ಯ. ಅಲ್ಲಿವರೆಗೂ ನಿಮ್ಮನ್ಯಾರನ್ನೂ ನಾನು ಆಚೆ ಬಿಡುವ ಮಾತೇ ಇಲ್ಲ. ಮೊದಲು ನನ್ನ ಸೇಡು ಅಂತ್ಯವಾಗಬೇಕು. ನಾನು 6 ವರ್ಷದಿಂದ ಸೇಡಿನಲ್ಲಿ ಬೇಯುತ್ತಿರುವ ಆತ್ಮ, ಈ ನನ್ನ ಆತ್ಮ, ಈ ನನ್ನ ಆತ್ಮ ಸೇಡು ಸೇಡು ಅಂತ ಹಾತೊರಿತಾ ಇದೆ. ಈ ಆತ್ಮದ ಸೇಡು ತೀರುವ ತನಕ ಈ ಮನೆಯಿಂದ ಒಬ್ಬ ಮನುಷ್ಯನು ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ. ನಾನು ಅವಕಾಶ ಮಾಡಿಕೊಡುವುದೇ ಇಲ್ಲ.
ಬನ್ನಿ ಅಮ್ಮ, ಬನ್ನಿ ಬನ್ನಿ, ಎಲ್ಲರೂ ಇಲ್ಲಿಗೆ ಬನ್ನಿ.
ಹಾ, ಅಯ್ಯೋ ಅಂಕಲ್, ಏನಿದು ಇಷ್ಟು ವಿಚಿತ್ರವಾಗಿದೆ ಮನೆ? ಯಪ್ಪ, ನೋಡ್ತಾ ಇದ್ರೇನೆ ಭಯ ಆಗ್ತಾ ಇದೆ ನಂಗೆ.
ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮಕ್ಕಳು ಗೆಪ್ತಿಗೆ ಬರ್ತಾರೆ. ನನ್ನ ಮಕ್ಕಳು ವಯಸ್ಸರ್ ನೀವೆಲ್ಲ. ನಿಮಗೆ ಒಂದು ಒಳ್ಳೆ ಮಾತು ಹೇಳ್ತೀನಿ ಕೇಳ್ರಿ ಮಕ್ಕಳ. ಏನು ಗೊತ್ತಾ, ಸುಮ್ಮನೆ ಹೇಳ್ದೆ ಕೇಳ್ದೆ ಈ ಮನೆಯಿಂದ ಆಚೆ ಹೊಂಟೋಗ್ಬಿಡ್ರಿ. ಈ ಮನೆ ಸರಿ ಇಲ್ಲ. ಆ ಹೆಂಗ್ಸು ನಿಮ್ಮ ಹತ್ರ ಮಾತಾಡಿದ್ಲಲ್ಲ, ಆಕೆ ಸರಿ ಇಲ್ಲ. ನಾನು ಹೇಳೋದು ನಾವು ಸಿಹಿ ಕೇಳಿ. ಹಾಂ ಅಂಕಲ್, ಏನು ಹೇಳ್ತಿದ್ದೀರಾ ನೀವು? ಹಾಂ, ಆ ಹೆಂಗಸು ಸರಿ ಇಲ್ವಾ ಅಂದರೆ ನಾವು ಈ ಮನೇಲಿ ಇರೋದು ಒಳ್ಳೇದಲ್ವಾ? ಹಾಂ ಹೌದು, ಈ ಅಂಕಲ್ ಹೇಳ್ತಿರೋದು ನಿಜ ಅಂತ ಅನಿಸುತ್ತೆ. ನನಗೂ ಯಾಕೋ ಈ ಮನೆ ಹೊರಗಿಂದ ನೋಡಿದ್ರೇ ಭಯಂಕರ ಅನ್ನಿಸ್ತು, ಆದರೆ ಒಳಗಿಂದ ಇನ್ನೂ ಭಯಂಕರವಾಗಿದೆ. ನನಗೆ ಯಾಕೋ ತುಂಬ ಹೆದರಿಕೆ ಆಗ್ತಾಯಿದೆ. ಸುಮ್ಮನೆ ಬನ್ನಿ, ಎಲ್ಲ ಇಲ್ಲಿಂದ ಹೋಗ್ಬಿಡೋಣ.
ಹಾ ಹೌದು, ನೋಡಿ ಅದೇನೋ ಬಿದ್ದಿ ಸೌಂಡ್ ಆಯ್ತು. ಅಪ್ಪ, ನನಗಂತೂ ಒಂದು 5 ನಿಮಿಷನೂ ಇಲ್ಲಿ ನಿಂತ್ಕೊಳಕ್ಕಾಗ್ತಿಲ್ಲ, ತುಂಬಾನೇ ಹೆದರಿಕೆ ಆಗ್ತಿದೆ. ಬನ್ನಿ ಎಲ್ಲ ಆಚೆ ಹೋಗೋಣ. ನಾನು ಅದಕ್ಕೆ ಹೇಳಿದ್ದು ಬೇಡ ಈ ಮನೆ ಅಂತ, ನೀವೇ ನನ್ನ ಮಾತು ಕೇಳಿಲ್ಲ. ಲೋ ಮರಿಯಪ್ಪ, ಏನೋ ಮಾಡ್ತಿದ್ಯಾ ನೀನು? ನನ್ನ ಕೆಲಸನೆಲ್ಲ ಹಾಳು ಮಾಡ್ತಾ ಇದ್ಯಾ? ನಾನೇನು ಅಂತ ನಿನಗೆ ಗೊತ್ತಿದ್ರು ನನ್ನ ಬೆನ್ನಿಂದೆ ಇಷ್ಟು ಆಟ ಆಡ್ತಿದ್ಯಾ? ನಾನು ಯಾವುದೇ ಕಾರಣಕ್ಕೂ ನಿನ್ನ ಜೀವಂತವಾಗಿ ಉಳಿಸಲ್ಲ ಮರಿಯಪ್ಪ, ಜೀವಂತವಾಗಿ ಉಳಿಸಲ್ಲ.
ಏ, ನಾನ್ ಮಾತಿನ ಅರ್ಥ ಏನು ಅಂದ್ರೆ, ಈ ಹುಡ್ಗಿ ಹೇಳ್ತಲ್ವಾ ಇದೇನೋ ಭಯಂಕರವಾಗಿದೆ, ಭಯ ಆಗ್ತಿದೆ ಅಂತ, ಅದಕ್ಕೆ ಸುಮ್ಮನೆ ತಮಾಷೆ ಮಾಡಿದೆ. ಅಯ್ಯೋ, ಇದು ನಿಮಗೆ ಉಳ್ಕೊಳ್ಳೋಕೆ ಸೇಫ್ ಆದ ಜಾಗ. ನೀವೇನಾದ್ರೂ ಆಚೆ ಕಡೆ ಏನಾದ್ರೂ ಹೋದ್ರೆ ಹುಲಿಗೋ ಸಿಂಹಗೋ ಆಹಾರ ಆಗ್ಬಿಡ್ತೀರಾ. ನೋಡಿ, ಈ ಮನೇಲಿ ಏನು ಭಯ ಇಲ್ಲದೆ ಆರಾಮಾಗಿರ್ಬೋದು. ಪ್ರತಿ ಸಾರಿನೂ ನಾನು ಬೇರೆ ಬರ್ತಾನೇ ಇರ್ತೀನಾ, ಹಂಗಾಗಿ ನಿಮಗೇನು ಭಯ ಇಲ್ಲ. ಹೋಗ್ರಿ ಹೋಗ್ರಿ, ಒಳಗೆ ರೂಮೆಲ್ಲ ನೋಡೋಗ್ರಿ. ನನ್ನ ಮಗಳು ಒಬ್ಳೆ ಅವಳೆ, ನಾನು ಮನೆಗೆ ಬಿರ್ಬಿರ್ನೆ ಬರ್ತೀನಿ ಅಂತ ಹೇಳಿವ್ನಿ, ಹೋಗ್ಬೇಕು, ಒಸಿ ತಡ ಆಗ್ತದೆ, ಹೋಗಿ.
ಹಾ ಅಂಕಲ್, ಏನ್ ಅಂಕಲ್ ನೀವು ಇಷ್ಟೊಂದು ಭಯ ಪಡಿಸ್ಬಿಟ್ರಿ? ಅಪ್ಪ, ನನಗೆ ಯಾವ ಮಾತು ನಂಬಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅಂಕಲ್. ನೀವು ಫಸ್ಟ್ ಹೇಳಿದ್ ನಂಬೇಕಾ ಇಲ್ಲ ಇವಾಗ ಹೇಳಿದ್ ನಂಬೇಕಾ? ಯಪ್ಪ, ಆದ್ರೂ ನನಗೆ ಈ ಮನೆಯೆಲ್ಲ ಸ್ವಲ್ಪ ಭಯ ಅಂತಾನೆ ಅನಿಸ್ತಾ ಇದೆ ಅಂಕಲ್.
ಏ ಅವ್ವ, ಏ, ಇದು ಪಾಳ್ ಬಿದ್ದಿರೋ ಮನೆ ಕಣ್ಮಗ, ಯಾರು ಬಂದರಿಲ್ಲಿ? ಯಾರು ಬರಲ್ಲ, ನಾವೇ ಇರೋದು. ಅದಕ್ಕೆ ಆ ಒಸಿ ಹಳೇದಾಗಿತ್ತಲ್ಲ, ಅದಕ್ಕೆ ಹಿಂಗಾಗೈತ್ ಮಗ. ಅವಾಗೆಲ್ಲವ ಇದು ಅದೇನೋ ದೊಡ್ಡ ದೊಡ್ಡ ಸಿಟಿಗಳಿಗೆಲ್ಲವ ರೂಮ್ ಎಲ್ಲ ಕೊಡ್ತಿದ್ರಲ್ಲ, ಹಂಗಾಗಿತ್ತು. ಅಯ್ಯೋ, ನೀನ್ ನೋಡ್ಬೇಕು ಹೆಂಗಿತ್ತು ಇದು ಅಂತೇಳಿ. ಹಂಗೆ ಆ ಒಳಗೆಲ್ಲ ಸಂದಾಗೆ ಐತ್ ಮಗ, ಇಲ್ಲೊಂಚೂರು ಹಿಂಗಾಗೈತ್ ಆಟೆಯ. ಅದಕ್ಕೆ ನಾನು ನಿಮ್ಮನ್ನ ದಿಗಿಲ್ ಬೀಳ್ಸೋಣ ಅಂತ ಹಂಗೊಂದೇ ಆಟೆಯ. ಹೋಗು, ಹೋಗಿ ಒಳಗೆ ಹೋಗ್ರಿ ಮಕ್ಕಳ, ಹೋಗ್ರಿ ಹೋಗ್ರಿ, ಇಲ್ಲೇ ನಿಂತ್ಕೋಬೇಡ್ರಿ. ಒಳಗೆ ರೂಮ್ಗಳೆಲ್ಲ ಅವೆ, ಸಂದಾಗವೆ, ಹೋಗ್ರಿ. ಯಪ್ಪ, ಬದುಕೊಂದು ಬರ್ಜೀವ, ಈ ಆತ್ಮಗಳು ತಿರ್ಗಾಡ್ತಿರ್ತವೆ ಅನ್ನೋದೇ ಮರ್ತ್ಬಿಟ್ನಲ್ಲ ಪಾಪ. ಆ ಆ 8 ಜನ ಮಕ್ಕಳನ್ನ ನೆನ್ಸ್ಕೊಂಡ್ರೆ ಅಯ್ಯೋ ಅಂತ ಅನ್ಸ್ತು. ಅದಕ್ಕೆ ಆ ಪಾಪ ಬಚಾವ್ ಮಾಡೋಣ ಅಂತ ಹೋದ್ರೆ ಈ ಆತ್ಮ ನನ್ನಿಂದನೇ ಬಿದ್ಬಿಡ್ತೈತಲ್ಲ, ಏನ್ ಮಾಡೋದು ಏನು? ಯಾಕೆ ಬೇಕು ಬಡವ ನೀನ್ ಮಡಗ್ದಂಗಿರು ಅಂತೇಳಿ ಯಾರ ತಂಟೆಗೆ ಹೋಗ್ದೆ ಅಚ್ಚುಕಟ್ಟಾಗಿ ಮನೆಗೆ ಹೋಗಿ ನನ್ನ ಮಗ ನೋಡ್ಕೊಂಡು ಆರಾಮ ಮಂಕಣದೇ ಬೆಟರು.
ಏ ಮರಿಯಪ್ಪ, ನಾನು ನಿನ್ನ ಹಿಂದೆ ಮುಂದೆನೇ ಸುತ್ತುತ್ತಾ ಇರ್ತೀನಿ. ಏನೋ ಏನೋ ನನ್ನ ಇಷ್ಟು ವರ್ಷ ಸೇಡಿಗೆ ನೀನು ತಣ್ಣೀರು ಹಾಕೋಕೆ ಬಂದಿದೀಯಾ ನೋಡು. ನಾನು ತುಂಬ ಒಳ್ಳೆ ಆತ್ಮ, ನಾನು ಯಾರಿಗೂ ತೊಂದರೆ ಕೊಡಲ್ಲ, ಅವರಿಗೂ ಕೂಡ ನಾನು ತೊಂದರೆ ಕೊಡಲ್ಲ ಮರಿಯಪ್ಪ, ಬಿಟ್ಟು ಬಿಡ್ತೀನಿ. ಆದರೆ ನನ್ನ ಸೇಡು, ನನ್ನ ಸೇಡು, ನನ್ನ ಸೇಡು, ನನ್ನ ಸೇಡು ಕುದೀತಾ ಇದೆ. ನನಗೆ ಈ ಆತ್ಮಕ್ಕೆ ಮುಕ್ತಿ ಬೇಕು ಮರಿಯಪ್ಪ. ಆ ಮುಕ್ತಿ ಅವ್ರ ಹತ್ರ ಇದೆ. ನಾನು ನನ್ನ ಸೇಡನ್ನು ತೀರಿಸ್ಕೊಳ್ಳೋಕ್ಕೆ ಸಮಯ ಬಂದಿದೆ ಮರಿಯಪ್ಪ. ನೀ ನನಗೆ ಇಷ್ಟು ವರ್ಷದಿಂದನೂ ಪರಿಚಯ ಇದೆಯಾ, ಅದಕ್ಕೋಸ್ಕರ ನಾನು ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ ಮರಿಯಪ್ಪ. ನನಗೆ ಅವಕಾಶ ಮಾಡಿಕೊಡು ಸೇಡು ತೀರಿಸ್ಕೊಡೋಕೆ. ನಾನು ಇನ್ಯಾವತ್ತೂ ಬರಲ್ಲ, ಹೋಗ್ಬಿಡ್ತೀನಿ ಮರಿಯಪ್ಪ. ಆದರೆ ನೀನೇನಾದರೂ ನಾನು ಸೇಡು ತೀರಿಸ್ಕೊಳ್ಳೋದ್ರ ಒಳಗೆ ಅಡ್ಡ ಬಂದರೆ ನಾನು ನಿನ್ನನ್ನೇ ಮೇಲ್ ಕಳಿಸ್ಬಿಡ್ತೀನಿ ಮರಿಯಪ್ಪ. ಹುಷಾರು ಮರಿಯಪ್ಪ, ನಿನಗೂ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ ಮರಿಯಪ್ಪ, ಮರಿಬೇಡ. ಹಾಂ, ಸೇಡು ಸೇಡು ಸೇಡು.
ಯಪ್ಪ ಶಿವ, ನಾನಿದ್ರು ಸಿಗಕ್ಕೊಂಡೆ ಹೋದ್ರೆ ಸಾಕು. ಯಾಕೆ ಬೇಕು ಸ್ವಾಮಿ ನನಗೂ ಆ ನನ್ನ ಒಂದು ಹೆಣ್ಮಗದೇ, ನಾನದು ನೋಡ್ಕೊಂಡು ಸಂದಾಗಿರ್ತೀನಿ, ನನಗೆ ಯಾಕೆ ಬೇಕು ಅಪ್ಪ ದೇವ್ರೆ? ನೀನು ನಿಜವಾಗ್ಲೂ ಇದ್ರೆ ಈ 8 ಜನ ಮಕ್ಕಳನ್ನ ನೀನೇ ಕಾಪಾಡಬೇಕು ತಂದೆ, ಕಾಪಾಡಬೇಕು.